ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದಿನ ದಲಿತ ಸಂಘಟನೆಗಳ ಮುಖಂಡರ ಸಮಾಲೋಚನಾ ಸಭೆಯಲ್ಲಿ ಶ್ರೀ gnanaprakash swamiji Urilingapeddimath Mysore, ದಲಿತ ಮುಖಂಡರಾದ B Gopal Hennur Srinivasa, doctor Dadi Babu, M Subbarayudu, C M Venkatesh, Gangadhar Somagatta, Chandranna, Nagaraj B S P Subbarayudu, Anand Prakash, K S Venkatesh, T Venkatesh, Mohan Raj, Rajashekar, Thimmaiah, Lakshmamma, Gundappa, Kallayappa ಹಾಗೂ ಇನ್ನಿತರ ಯುವ ದಲಿತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
This is the Google Pixel nine. And this is you taking a
ಕಾಲೋನಿಗಳ ದಲಿತ ಸಂಘಟನೆಗಳ ಮುಖಂಡರ ಜೊತೆ ಸಮಾಲೋಚನೆ ಮಾಡೋದಕ್ಕೆ ಪ್ರಪ್ರಥಮ ಬಾರಿಗೆ ಇಡೀ ರಾಜ್ಯದ ಉದ್ದಗಲಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಹೇಳ್ತಾ ಒಂದು ಇಡೀ ದಲಿತ ಸಮುದಾಯಕ್ಕೆ ಧ್ವನಿಯಾಗಿ ಇವತ್ತು ರಾಜ್ಯ ಉದ್ದಗಲಕ್ಕೂ ಸಂರಕ್ಷಕರಾಗಿರ್ತಕ್ಕಂಥ gnanaprakash swamijರವರು ಪ್ರಪ್ರಥಮ ಬಾರಿಗೆ ಅತಿ ಪುರಾತನ ಸರಿಸುಮಾರು ಒಂದು ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಜಗಜೀವನ್ ರಾಮನಗರ ಕಾಲೋನಿಗೆ ಬಂದರೆ ಅವರಿಗೆ ಈ ಭಾಗದ ಎಲ್ಲ ದಲಿತ ಸಂಘಟನೆಗಳು ಮತ್ತು ದಲಿತ ಸಮುದಾಯದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಭೀಮ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಶ್ರೀರಾಮ್ ಅವರು ಬಂದವರೆ, ಅವ್ರಿಗೂ ಸಹ ಭೀಮ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಒಮ್ಮೆಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಮಯಾವಕಾಶ ಇರೋದ್ರಿಂದ ತಾಳ್ಮೆ ಕೆಡಬಾರ್ದು ಅಂತ ಹೇಳಿ ಹೇಳ್ತಾ ಏನು ಹಾ ಈ ಒಂದು ಸಭೆಯನ್ನ ಆಯೋಜನೆ ಮಾಡೋದಕ್ಕೆ ನಿನ್ನೆ ನನಗೆ ನನಗೆ ಇಂಟಿಮೇಷನ್ ಬಂದ ತಕ್ಷಣ ಈ ಈ ಭಾಗದಲ್ಲಿ ಕರ್ನಾಟಕ ಕೊಳಚೆ ನಿರ್ಮೂಲನ ಮಂಡಳಿಯ ನಾಮ ನಿರ್ದೇಶಕರು ಮತ್ತು ಸಮಾಜದ ಮುಖಂಡರಾಗಿರ್ತಕ್ಕಂಥ ಸಿ ವೆಂಕಟೇಶ್ ಅವರಿಗೆ ಹೇಳಿದಾಗ ಅವರು ಜವಾಬ್ದಾರಿ ತಗೊಂಡು ಎಲ್ಲ ಕಾಲೋನಿಗಳಲ್ಲಿರ್ತಕ್ಕಂಥ ಸಂಘ
ಬಹಳ ಮುಖ್ಯವಾಗಿ ಎರಡು ಸಮುದಾಯಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದಬ್ಬಾಳಿಕೆಗಳು ನಡೀತಾ ಇದೆ. ನೀವು ಎಲ್ಲೇ ಯಾವುದೇ ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗ್ರಿ, ಪ್ರಬಲವಾಗಿರ್ತಕ್ಕಂಥ ನಮ್ಮ ಸಮುದಾಯಗಳು ಏನು ಈ ದೇಶವನ್ನ ಆಳಿರ್ತಕ್ಕಂಥ ಸಮುದಾಯ, ನಮ್ಮ ಸಮುದಾಯಗಳ ಮೇಲೆ ಬಹಳಷ್ಟು ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾ ಇದೆ. ಅವರಿಗೆ ಶತಶತಮಾನಗಳಿಂದ ಗುಲಾಮಗಿರಿಗೆ ತಳ್ಳಿರ್ತಕ್ಕಂಥ ನಮ್ಮ ಸಮುದಾಯ ಒಂದು ಸ್ವಲ್ಪ ಮೇಲೆ ಬರೋದು ಅವ್ರಿಗೆ ಇಷ್ಟ ಇಲ್ಲ. ಹಾಗಾಗಿ ಒಂದನೇ ತಾರೀಕು, ಅಕ್ಟೋಬರ್ ಒಂದನೇ ತಾರೀಕು ಲಕ್ಷಾಂತರ ಜನ ಬೆಂಗಳೂರಿನಲ್ಲಿ ಸೇರಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ಈ ರಾಜ್ಯದಲ್ಲಿ ನಮ್ಮ ಸಮುದಾಯದ ಜಾತಿಗಳನ್ನ ಇಟ್ಕೊಂಡು ನಿಂದಿಸಿ ಮಾತಾಡ್ತಕ್ಕಂತಹ ನಾಲಿಗೆ ನಿಂತು ಹೋಗ್ಬೇಕು ಶಾಶ್ವತವಾಗಿ, ಆ ಕೆಲಸ ಮಾಡ್ಬೇಕು ಅಂತ ಯಾವ ಕಾರಣಕ್ಕೂ ನಮ್ಮ ಏನು ಈ ಈ ದೇಶದ ಮೂಲ ನಿವಾಸಿಗಳಾದಂತ ನಮ್ಮನ್ನ ಅವಮಾನ ಮಾಡ್ತಕ್ಕಂಥ ಸ್ಥಿತಿಗೆ ಯಾರು ಬರಬಾರದು. ಏ ಸರಿ ಇಲ್ಲಪ್ಪ ಅವರು, ಅವ್ರು ಮನಸ್ಸು ಮಾಡಿದ್ರೆ ದೇಶದ ಚರಿತ್ರೆನೇ ಬದಲಾಯಿಸ್ತಾರೆ, ಬೇಕಾದ್ರೆ ನಮ್ಮನ್ನು ಬದಲಾಯಿಸ್ಬಿಡ್ತಾರೆ ಅಂತ ಭಯ ಇರ್ಬೇಕು ಅವ್ರಿಗೆ. ಆ ತರದ ಭಯವನ್ನ ಅವರಿಗೆ ಹುಟ್ಟಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಒಂದನೇ ತಾರೀಕು ನಾವು ರೈಲ್ವೆ ಸ್ಟೇಷನ್ ನಿಂದ ಫ್ರೀಡಂ ಪಾರ್ಕ್ ಇಟ್ಟಿದ್ದೇವೆ. ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲ ನಮ್ಮ ಸಮುದಾಯದ ಎಲ್ಲ ಪ್ರತಿನಿಧಿಗಳು ಮತ್ತು ಜನರು ಬರ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಪ್ರಬಲವಾಗಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ಆ ಹೆಣ್ಣು ಮಕ್ಕಳನ್ನು ಬಹಳ ತುಚ್ಛವಾಗಿ ಮಾತಾಡಿದ್ದಾನೆ. ಹಾಗಾಗಿ ಆ ಸಮುದಾಯದ ಸ್ವಾಮೀಜಿಗಳು ಮತ್ತು ನಾನು ಮತ್ತೆ ಇತರ ಎಲ್ಲ ನಮ್ಮ ಸಮುದಾಯದ ಸ್ವಾಮೀಜಿಗಳು ಸೇರಿ ಇಡೀ ರಾಜ್ಯದ ಎಲ್ಲ ಮುಖಂಡರುಗಳು, ಅಲ್ಲಿ ಯಾರ್ದು ಹೆಸರು ಹಾಕಿಲ್ಲ, ಸಾಮೂಹಿಕ ನಾಯಕತ್ವದಲ್ಲಿ ನಮ್ಮೆಲ್ಲರ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ಒಂದು ಸಂದೇಶ ಹೋಗ್ಬೇಕು. ಅವನು ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸ್ಕೋಬಾರ್ದು, ಆ ಕೆಲಸ ನಾವು ನಿಮ್ಗೆ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಕೊಡ್ಬೇಕು ಅವ್ರಿಗೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಹಿರಿಯರು ಇವತ್ತು ಎಲ್ಲ ಸೇರಿದ್ದಾರೆ. ನಾವು ತುರ್ತಾಗಿ ಮೂರ್ನಾಲ್ಕು ಸಭೆ ಇತ್ತು, ಸ್ವಲ್ಪ ತಡವಾಗಿ ಆ ಶಾಸಕರ ಭವನದಿಂದ ಬರೋದು ಲೇಟ್ ಆಯಿತು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಆ ನಿಮ್ಮ ಪರವಾಗಿ ನಾವು ಯಾವಾಗ್ಲೂ ನಿಂತಿದ್ದೇವೆ, ನಮ್ಮ ಸಮುದಾಯದ ಪರವಾಗಿ ನಾವು ಯಾವಾಗ್ಲೂ ನಿಂತಿದ್ದೇವೆ. ಹಾಗಾಗಿ ಎಲ್ಲಿ ನಮಗೆ ಶೋಷಣೆ, ದುಃಖ, ದುಮ್ಮಾನಗಳಿದೆ, ನಾವೆಲ್ಲರೂ ಸಹ ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್.
ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಜಾತಿ ಪ್ರಶ್ನೆ ಬಂದಾಗ ನಾವೆಲ್ಲ ಒಂದ.
ಈ ದೇಶದಲ್ಲಿ ಒಂಬತ್ತು ಸಾವಿರ ಚಿಲ್ಲರೆ ಜಾತಿಗಳಿವೆ. ಅದರಲ್ಲಿ ಪೌರ ಕಾರ್ಮಿಕರು ಕಟ್ಟ ಕಡೆಯಲ್ಲಿರೋದು. ಇದು ರಿವರ್ಸ್ ಆಗ್ಬೇಕು ಅನ್ನೋದು ನನ್ನ ಕೋರಿಕೆ. ಆ ಮುನಿರತ್ನಂ ನಾಯ್ಡುಗೆ ಈ ಶೆಡ್ಯೂಲ್ ಕಾಸ್ಟ್ನವ್ರ ಮಹತ್ವ ಗೊತ್ತಿಲ್ಲ. ಈ ಒಂಬತ್ತು ಸಾವಿರ ಜಾತಿಗಳ ಪೈಕಿ ರಾಷ್ಟ್ರೀಯ ಮಟ್ಟದ ಜಾತಿಗಳಿರೋದು ಮೂರೇ. ಒಂದು ನಾವು, ಇನ್ನೊಂದು ಮುಸಲ್ಮಾನರು, ಇನ್ನೊಂದು ಬ್ರಾಹ್ಮಣರು. ಇಡೀ ದೇಶದಲ್ಲಿ ಹೈಯೆಸ್ಟ್ ಜನಸಂಖ್ಯೆ.
ಸ್ವಾಮಿಗಳು ನಮಗೆ ಬೇಕು, ಕ್ಲುಪ್ತಗಳ ಮಾತುಗಳು ಮಾತಾಡ್ತಾರೆ.
ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಿಂದ ಏನಿವತ್ತು ಶೋಷಿತ ಸಮುದಾಯ ಅಂತ ಏನು ಈ ಪರಿಶಿಷ್ಟ ಜಾತಿ ಸಮುದಾಯ ಇದೆ, ಇದನ್ನು ಭಾಳ ಅತ್ಯಂತ ಕೀಳು ಮಟ್ಟದ ಪದಗಳನ್ನ ಬಳಸಿ ಅವಮಾನ ಮಾಡ್ತಕ್ಕಂತಹ ಹಲವಾರು ಘಟನೆಗಳು ಈ ನಡುವೆ ನಡೀತಾ ಇದೆ, ಎಗ್ಗಿಲ್ಲದೆ ನಡೀತಾ ಇದೆ. ಅಂಥ ಒಂದು ಘಟನೆ ರಾಜರಾಜೇಶ್ವರಿ ನಗರದಲ್ಲೂ ಮುನಿರತ್ನ ಅಂತಕ್ಕಂಥ ಒಬ್ಬ ಶಾಸಕ ಬಹಳ ತನ್ನ ಎಲ್ಲೆ ಮೀರಿ ಮಾತಾಡಿರ್ತಕ್ಕಂಥದ್ದು ರಾಜ್ಯದ ಮನೆ ಮಾತಾಗಿದೆ. ಹಾಗಾಗಿ ಇಂಥವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮುಂದುವರಿಸೋದು ಅಥವಾ ಬಿಟ್ಟುಕೊಟ್ರೆ ಇಡೀ ಶೋಷಿತ ಸಮುದಾಯದ ಧ್ವನಿನೇ ಅಡಗೋಗ್ಬಿಡುತ್ತೆ. ಹಾಗಾಗಿ ಯಾರು ಈ ಪರಿಶಿಷ್ಟ ಜಾತಿಯ ಸಮುದಾಯದ ಬಗ್ಗೆ ಮಾತಾಡ್ತಾರೋ, ಕೀಳಾಗಿ ಮಾತಾಡ್ತಾರೋ ಅಂಥವರ ನಾಲಿಗೆಯೇ ನಿಲ್ಲ ನಿಲ್ಲಬೇಕು. ಆ ಥರದ ಕೆಲಸವನ್ನು ಮಾಡಲಿಕ್ಕೆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಬೆಂಗಳೂರಿನಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ರೈಲ್ವೆ ಸ್ಟೇಷನ್ ಫ್ರೀಡಂ ಪಾರ್ಕ್ವರೆಗೂ ಲಕ್ಷ ಜನಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಐತಿಹಾಸಿಕವಾಗಿರ್ತಕ್ಕಂತಹ ನಮ್ಮ ಜಗಜೀವನರಾವ್ ನಗರಕ್ಕೆ ನಾವು ಭೇಟಿ ಕೊಟ್ಟಿದ್ದೇವೆ ನಮ್ಮೆಲ್ಲ ಹಿರಿಯರು. ಇದರ ಉದ್ದೇಶ ಇಷ್ಟೇ, ಇನ್ನು ಮುಂದೆ ಕರ್ನಾಟಕದಲ್ಲಿ ಪರಿಶಿಷ್ಟರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ಶೋಷಿತರ ಬಗ್ಗೆ ಮಾತಾಡಬೇಕು ಅಂದ್ರೆ ಧ್ವನಿಯನ್ನ ಅಡಗಿಸ್ತಕ್ಕಂಥ ಕೆಲಸ ಮಾಡಬಾರ್ದು, ಅವನ್ನ ಹೀಯಾಳಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಎಚ್ಚರಿಕೆ ಸಂದೇಶವನ್ನ ನಾಡು ಕೊಡಬೇಕಾಗಿದೆ. ಇಂಥವ್ರು ಸಾಕಷ್ಟು ಜನ ಇದ್ದಾರೆ ತೆರೆಯ ಹಿಂದೆ.
ರಾಜ್ಯಾಂಗ ಏನು ಅಂತ ಕರೀತಾರೆ, ನಮ್ಮ ಸಂವಿಧಾನ, ಸಂವಿಧಾನವನ್ನ ಬರೆದಂತ ಸಂವಿಧಾನ ಶಿಲ್ಪಿಯ ಜನಾಂಗದವ್ರು ನಾವೇ ಆಗಿ ನಮಗೊಂದು ಮೀಸಲಾತಿಯನ್ನ ನಾವು ಪಡ್ಕೊಳ್ಳೋದಕ್ಕೆ ದಿನ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ಸೊ ನಿಮ್ಗೆ ಅನ್ಸಲ್ವಾ ಹಲ್ಕಿತ ಹಾವಾಗಿದೆ ಒಳ ಮೀಸಲಾತಿ?
ನನಗೆ ಅನ್ಸೋದು ನಿಜವಾಗ್ಲೂ ದುಃಖ ಆಗ್ತದೆ. ಯಾಕೆಂದ್ರೆ ಕಾನ್ಸಿರಾಮ್ ಅವರು ಒಂದು ಮಾತು ಹೇಳ್ತಾರೆ, ನಿಮಗೆ ಅಧಿಕಾರ ಬೇಕು ಅಂದ್ರೆ ನಿಮ್ಮದೇ ಸರ್ಕಾರ ಮಾಡ್ಕೊಳ್ಳಿ, ನಮ್ಮದೇ ಸರ್ಕಾರ ಮಾಡೋಕ್ಕೆ ಯಾಕಾಗಲ್ಲ? ಇಷ್ಟು ಬಹುಸಂಖ್ಯಾತರಾಗಿದ್ದು ನಾವು, ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನಿಮ್ಮದೇ ಸರ್ಕಾರ ರಚನೆ ಮಾಡಿ ಅಂತ ಹೇಳಿದ್ದಾರೆ. ಆಳುವ ಸಮುದಾಯದ ಲಕ್ಷಣಗಳು ನಮ್ಮಲ್ಲಿ ಕಂಡು ಬಂದರೆ ಖಂಡಿತವಾಗ್ಲೂ ಒಳ್ಳೆಯದು. ಇವತ್ತು ನಾವು ಅಲ್ಲಿಕಿತ್ತ ಹಾವು ಅಂತ ಹೇಳ್ತಾ ಇದ್ದೀವಿ. ಅಲ್ಲಿಕಿತ್ತ ಹಾವು ಮಾಡ್ಲಿಕ್ಕೆ ಕಾರಣ ಯಾರು? ಯಾರು ಕಾರಣ? ನಾವೇ.
ನಮ್ಮ ಒಗ್ಗಟ್ಟು, ನಮ್ಮ ಮನಸ್ಸುಗಳು ತಿಳಿಯಾಗಿಲ್ಲ. ನಾವು ಒಬ್ರನ್ನು ಒಪ್ಕೊಳ್ತಾ ಇಲ್ಲ, ಒಬ್ರನ್ನು ಒಪ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಇದೇನಾಗಿದೆ, ಈ ಶೋಷಿತ ಸಮುದಾಯವನ್ನ ತುಂಬ ಸುಲಭವಾಗಿ ಮೋಸ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಬೆಳಕಂಬಂದ್ಬಿಟ್ಟಿವೆ. ಅವರು ಹತ್ತುವ ಏಣಿಯಾಗಿದ್ದೀವಿ ನಾವು. ಹತ್ತುತ್ತಾರೆ, ಏಣಿ ಒದಿತಾರೆ.
ಇದಕ್ಕೆ ಪರಿಹಾರ ಏನು ಇಲ್ಲ ಸರ್?
ಪರಿಹಾರ ನಮ್ಮ ಹತ್ರನೇ ಇದೆ. ಬಾಬಾ ಸಾಹೇಬ್.
ಸ್ವಾಮಿಗಳು ಬಂದಿರ್ತಕ್ಕಂಥ ಸ್ವಾಗತ ಬಯಸಿ ಅವ್ರ ಕಡೆಯಿಂದ ಏನು ನಾವು ರೂಪರೇಷೆಗಳು ಮಾಡಬೇಕಂತೇಳಿ ಸ್ವಾಮಿಗಳು ತಂದು ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಎಲ್ಲರೂ ನಮಗೆ ಇರ್ತಕ್ಕಂಥ ಯುವಕ ಮಿತ್ರರು ಎಲ್ಲರೂ ಸಹಕಾರ ನೀಡಿ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಏನಕ್ಕೆ ಈ ಸಬ್ಜೆಕ್ಟ್ ಬಂದಿದೆಯಪ್ಪ ಅಂದರೆ, ಒಂದು ಮುನಿರತ್ನ ಸಬ್ಜೆಕ್ಟು, ಎರಡನೇದು ಮೀಸಲಾತಿ ಸಬ್ಜೆಕ್ಟ್. ಎರಡು ಸಬ್ಜೆಕ್ಟ್ ವಿಚಾರವಾಗಿ ಮಾತಾಡಬೇಕಂತ ಸ್ವಾಮಿಗಳು ನಮಗೆ ನಿಗದಿ ಮಾಡಿದ್ದರು. ಸಮಯ ಸ್ವಲ್ಪ ಅಭಾವ ಇರೋದ್ರಿಂದ ನಾಲ್ಕು ಗಂಟೆ ಬರಬೇಕಾಗಿದ್ದರು, ಆರು ಗಂಟೆ ಮೇಲೆ ಬಂದರು. ಅವ್ರು ಮಾತಾಡಿ ನಾವೆಲ್ಲ ಒಗ್ಗಟ್ಟಾದರೆ ಒಗ್ಗಟ್ಟಿನಲ್ಲಿ ಫಲ ಇದೆ. ಅದು ಪೌರಕಾರ್ಮಿಕರಾಗ್ಬೋದು, ಮೀಸಲಾತಿ ಆಗ್ಬೋದು, ಅವೆರಡನ್ನೂ ಒಗ್ಗಟ್ಟಾಗಿದ್ದಾಗ ಮಾತ್ರನೇ ಅದು ನಾವು ಗೆಲ್ಲಕ್ಕೆ ಸಾಧ್ಯವಾಗತ್ತೆ ಅನ್ನೋದು ಹೇಳಿದ್ದಾರೆ. ಅವರ ಹತ್ರ ನಾವು ಫಾಲೋ ಮಾಡ್ಕೊಂಡು ಹೋದರೆ ಅನುಕೂಲ ಆಗತ್ತೆ ಅಂತ ನಮ್ಮ ಅನಿಸಿಕೆ.
ಈಗ ಪ್ರಶ್ನೆ ಸೀನಣ್ಣ ಅವ್ರು ಕೇಳ್ಬೋದಾ?
ಕೇಳ್ಬೋದು, ಕೇಳಿ.
ಹಾ,
ಆಯ್ತು. ಅಂತ ಎಲ್ಲ ದಲಿತ ಮುಖಂಡರು ಅವರು ಆಲೋಚನೆ ಮಾಡ್ತಾರೆ. ಅವರವರ ಸಂಘದಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಅವರು ಅವರು ನಿಗದಿ ಮಾಡಿರ್ತಕ್ಕಂಥ ದಿನಾಂಕ ಅಲ್ಲಿ ಭಾಗವಹಿಸ್ತಾರೆ. ಒಂದು ಎರಡನೇದು ಏನಂತ ಹೇಳಿದ್ರೆ, ಈ ಮಾಧ್ಯಮದಲ್ಲಿ ತಾವು ಒಂದು ಒಳ್ಳೆ ಕೆಲಸ ಮಾಡಿದ್ರಿ. ಅಂದರೆ ಯಾವುದು ಪೌರಕಾರ್ಮಿಕರನ್ನು ಹೊಡೆದಿರೋದನ್ನ ಒಂದು ನೀವು ಇಂಟರ್ವ್ಯೂ ಮಾಡಿದ್ರಿ ನಿಮ್ಮ ಮಾಧ್ಯಮದಲ್ಲಿ. ಅದು ನೋಡಿ ಏನಂತ ಹೇಳಿದ್ರೆ, ಪೌರಕಾರ್ಮಿಕರನ್ನ ಏನು ಆನ್ ಡ್ಯೂಟಿ ಅವನು ಏನು ಗೊತ್ತಂದರೆ, ಯಾರೇ ಎಂಪ್ಲಾಯಿ ಆನ್ ಡ್ಯೂಟಿಯಲ್ಲಿ ಹೊಡೆಯೋದು ಅದು ಸಂವಿಧಾನ ಬಾಹಿರ, ಅಂದರೆ ಅಫೆನ್ಸ್ ಅದು. ಅಂಥದ್ದನ್ನು ನೀವು ಬೆಳಕಿಗೆ ತಂದ್ರಿ. ಇವತ್ತು ನೋಡಿ ಏನಂದರೆ, ಲಾಸ್ಟ್ ಒಂದು ಎರಡು ಮೂರು ದಿನ ನಾನು ವ್ಯಾಟ್ಸಪ್ಪಲ್ಲಿ ನೋಡಿದೆ, ಪಾಲಿಕೆಯ ಆಯುಕ್ತರು ಒಂದು ಆದೇಶನ ಮಾಡಿಬಿಟ್ಟವ್ರು. ಏನಂತ, ಇಡೀ ರಾಜ್ಯ ಏನೋ ಇಲ್ಲಿ ಇವ್ರು ಮಾಡಿದ್ರು ಫಸ್ಟ್, ಯಾರೋ ಬಿ ಬಿ ಎಂ ಪಿ ಅವ್ರು ಮಾಡಿದ್ರು, ಯಾರೋ B B M P commissioner ಒಂದು ಆರ್ಡರ್ ಮಾಡಿದ್ರು, ಯಾವುದೇ ಕಾರಣ ಯಾವುದೇ
ಖುಷಿ.
ಪೊಲೀಸ್ ಕಮಿಷನರ್ಗೆ ಕೊಟ್ಬಿಟ್ರು.
ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಪೌರಕಾರ್ಮಿಕರನ್ನು ತುಚ್ಛವಾಗಿ ನೋಡಬಾರ್ದು, ಅವ್ರನ್ನ ಗೌರವದಿಂದ ನೋಡ್ಕೋಬೇಕಂತ ಹೇಳ್ಬಿಟ್ಟು B B M P commissioner ಅವರು ಕೊಟ್ಟ ತಕ್ಷಣ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರು ಇಡೀ ರಾಜ್ಯಕ್ಕೆ ಕೊಟ್ಬಿಟ್ರು. ಅಂದರೆ ಈ ಒಂದು ಒಂದು ಒಳ್ಳೆ ಒಳ್ಳೆ ಕೆಲಸ ಬರಬೇಕಾದ್ರೆ ನೀವು ಏನೋ ಸಮುದಾಯ ಟಿ ವಿ ಮತ್ತು ನಿಮ್ಮ ಟುಡೇ ಟಿ ವಿ ಚಾನಲ್ಲು ನಿಮ್ಮದನ್ನು ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ. ತುಂಬ ಏನು ಗೊತ್ತಂದ್ರೆ ಸಮಾಜಮುಖಿಯಾಗಿರ್ತಕ್ಕಂಥ ಇಶ್ಯೂಗಳನ್ನ ತಾವು ಬೆಳಕಿಗೆ ತರ್ತಾ ಇದ್ರಿ. ನಿಮ್ಗೆ ಇಡೀ ಏನಂದರೆ ಈ ಭಾಗದಲ್ಲಿರ್ತಕ್ಕಂಥ ಪೌರಕಾರ್ಮಿಕ ಮತ್ತು ದಲಿತ ಸಮುದಾಯದ ಮುಖಂಡರ ಪರವಾಗಿ ನಾವು ಇಡೀ ಸಮುದಾಯದ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಎರಡನೇದು ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಏನಂದ್ರೆ, ಇವತ್ತು ಸಭೆಯಲ್ಲಿ ಪ್ರಮುಖವಾಗಿ ಎರಡು ವಿಷಯಗಳಿದೆ. ಒಂದು ಏನಂತಂದ್ರೆ, ಶುರು ಮಾಡಿ ಯಾಕಡೆ ಪೌರ ಕಾರ್ಮಿಕರನ್ನ ಕಾಯಂ ಮಾಡೋ ಕಡೆ ನೀವು ಏನು ಗೊತ್ತಂದರೆ ಅಲ್ಲಿ ನಮ್ಮ ಅಮಾಯಕರು ಯಾರು ಹೆಣ್ಮಕ್ಳು ಮತ್ತು ಪೌರ ಕಾರ್ಮಿಕರು ಅವರು ತುಂಬ ಬೆವರು ಸುರಿಸಿ ಕಷ್ಟಪಡ್ತಾರೆ.
ಹ್ಮ್
ಅವ್ರನ್ನ ಏನು ಗೊತ್ತಂದರೆ ಮೋಸ ಮಾಡುವಂಥ ಜಾಲನ ದಯವಿಟ್ಟು ತಾವು ಬೆಳಕಿಗೆ ತರಬೇಕು.
ಹ್ಮ್
ಅವ್ರ ಹತ್ರ ಏನು ಗೊತ್ತಂದರೆ ಒಂದು ಲಕ್ಷ ಇಸ್ಕೊ, ಪರ್ಮನೆಂಟ್ ಮಾಡಿಸ್ತೀವಿ, ಐವತ್ತು ಸಾವಿರ ಇಸ್ಕೊ, ಒಂದು ಲಕ್ಷ ಇಸ್ಕೊ ಅಂತ ಹೇಳ್ಬಿಟ್ಟು ಅವರು ಏನು ಮ ಸಾಮಾನುಗಳನ್ನ ಬಂಗಾರನ ಎಲ್ಲೋ ಒಂದು ಕಡೆ ಸಾಲಕ್ಕೆ ತಂದಿರ್ತಾರೆ. ಇವೆಲ್ಲ ಏನು ಗೊತ್ತಂದರೆ ಅಬ್ಸರ್ವ್ ಮಾಡಿ ಅವರು ಸಂಕಷ್ಟಕ್ಕೆ ಏನು ಗೊತ್ತಂದ್ರೆ ಸಿಲುಕ್ತಾರೆ. ದಯವಿಟ್ಟು ನಾನು ಇಡೀ ಸಮುದಾಯದ ಪರವಾಗಿ ತಮ್ಗೆ ಅಪೀಲ್ ಮಾಡ್ತಾ ಇದ್ದೀನಿ, ಕಾಯಂ ಪ್ರಕ್ರಿಯೆನ ನೀವು ನಿರಂತರವಾಗಿ ಅಬ್ಸರ್ವ್ ಮಾಡಿ, ಅಲ್ಲೆಲ್ಲಿ ಎಲ್ಲೆಲ್ಲಿ ನ್ಯೂನ್ಯತೆಗಳು ಕಂಡು ಬರ್ತವೆ ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದು, ಮತ್ತೆ ಏನು ಪೌರಕಾರ್ಮಿಕ ಮುಖಂಡರಿದ್ದಾರೆ ಅವ್ರ ಗಮನಕ್ಕೆ ತಗೊಂಡು ಎರಡೂ ಕಡೆಯ ಒಂದು ಕೋಇನ್ಸಿಡೆಂಟಲ್ಲಿ ಅಂದರೆ ಸೌಹಾರ್ದಯುತವಾಗಲಿ ಪರ್ಮ ಪರ್ಮನೆಂಟ್ ಆಗಲೇಬೇಕು. ಯಾಕಂದರೆ ಪರ್ಮನೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಉಳಿಗಾಲನೇ ಇಲ್ಲ. ಹಂಗಾಗಿ ಆ ಪರ್ಮನೆಂಟ್ ಪ್ರಕ್ರಿಯೆಗೆ ಬೇರೆ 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 ಏನು ಷಡ್ಯಂತ್ರಗಳು ಬರ್ತವೆ ಅಥವಾ ಅದರ ಒಂದು ನೆಗೆಟಿವ್ ಫ್ಯಾಕ್ಟ್ ಬರ್ತವೆ, ಆ ನೆಗೆಟಿವ್ನ ಪಾಸಿಟಿವ್ ಮಾಡೋ ಕಡೆ ತಾವು ನಿಮ್ಮ ಸ ನೀವು ಸ ನಿರಂತರವಾಗಿ ಸಹಕಾರ ಕೊಡಬೇಕಂತ ಹೇಳ್ಬಿಟ್ಟು ಈ ಒಂದು ಸಭೆಯ ಮೂಲಕ ತಮ್ಮನ್ನು ಅಪೀಲ್ ಮಾಡ್ತಾ ಇದ್ದೀನಿ. ಏನು swamiji ಮತ್ತು ಮುಖಂಡರು ಏನು ಬಂದವರೆ ಅವ್ರು ಕೊಟ್ಟಿರ್ತಕ್ಕಂಥ ಅವ್ರ ಅಪೀಲ್ ಏನು ಸಮಾಜಕ್ಕೆ ಕೊಟ್ಟವರು, ಅದಕ್ಕೂ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಸ್ಪಂದಿಸ್ಬೇಕಂತ ವೈಯಕ್ತಿಕವಾಗಿ ನಾನು ವಿನಂತಿಸ್ತಾ ಇದ್ದೀನಿ.
ಅಣ್ಣ ಬಾಬಣ್ಣ, ಈಗ ಮುಂದಿನ ಹೋರಾಟ ರೂಪುರೇಷೆಗಳು ಹೆಂಗಿರ್ತವೆ?
ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಮನೆಗೆ ಅತಿಥಿಗಳು ಬಂದಿದ್ದರು. ಅವರು ತಪ್ಪು ಹೇಳ್ತಾರೋ ಸರಿ ಹೇಳ್ತಾರೋ ನಾವು ಕೇಳಿಸ್ಕೋಬೇಕು. ನಾವು ಊಟನೇ ಮಾಡೋದು, ನಮಗೂ ಸ್ವಲ್ಪ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದಂಗೆ ನಮಗೂ ಅಲ್ಪ ಸ್ವಲ್ಪ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮಗೂ ಕಾನೂನು ವಿಷಯ ಸ್ವಲ್ಪ ಗೊತ್ತಿದೆ. ಈಗ ಯಾರೋ ಬಂದು ನನಗೆ ಬಂದು ಕಳ್ತನ ಮಾಡು ಅಂದರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.